ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Archana gowda. ಇವತ್ತಿನ ಸಂಚಿಕೆಯಲ್ಲಿ ಗರಿಗರಿಯಾದ ಚಕ್ಲಿ ನಿಪ್ಪಟ್ಟು ಕೇವಲ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಹೇಗೆ ಮಾಡೋದು, ಅದರಲ್ಲೂ ಈ ಮಳೆಗಾಲದಲ್ಲಿ ಚಕ್ಲಿ ನಿಪ್ಪಟ್ಟು ತಿಂತಿದ್ರೆ ಹಾ ಹಾ ಮಜಾನೇ ಬೇರೆ. ಬನ್ನಿ ನೋಡ್ಕೊಂಡು ಬರೋಣ ಹೇಗೆ ಮಾಡೋದು. ಅಕ್ಕಿ ಹಿಟ್ಟು ಒಂದು ಕೆ ಜಿ, ಕಡಲೆ ಹಿಟ್ಟು ಒಂದು ಕೆ ಜಿ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ವಾಮ್ ಕಾಳನ್ನ ಹಾಗೆ ಹಾಕಿದ್ರೆ ಫ್ಲೇವರ್ ಇರೋದಿಲ್ಲ, ಅದನ್ನ ಉಜ್ಜಿ ಕ್ಲೀನಾಗಿ ಹಾಕೋದ್ರಿಂದ ಫ್ಲೇವರ್ ಘಮ ಘಮ ಅಂತಿರುತ್ತೆ. ಮತ್ತು ಬಿಳಿ ಎಳ್ಳು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ನಾನು ರೆಡ್ ಚಿಲ್ಲಿನ ಗ್ರೈಂಡ್ ಮಾಡಿ ಇಟ್ಕೊತಿದ್ದೀನಿ. ಚೆನ್ನಾಗಿ ಪುಡಿ ಆಗಬೇಕು. ಇದಾದ ನಂತರ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಸ್ವಲ್ಪನೇ ನೀರು ಮತ್ತು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಲಟ್ಸ್ಕೊಳ್ಳಿ. ನೋಡಿ, ಈ ಥರ ಸಾಫ್ಟಾಗಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಮತ್ತು ನಾನು ಗೋಲ್ಡ್ ವಿನ್ನರ್ ಆಯಿಲ್ನ ಯೂಸ್ ಮಾಡ್ತೀನಿ, ಬೇರೆ ಯಾವುದು ನಾನು ಯೂಸ್ ಮಾಡೋದಿಲ್ಲ. ಎಣ್ಣೆ ಕಾಯೋ ಅಷ್ಟರಲ್ಲಿ ನಾವು ಚಕ್ಲಿ ಒತ್ತೋದ್ರಲ್ಲಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಸ್ಮಾಲಾಗಿ ಉಂಡೆ ಥರ ಮಾಡಿಕೊಂಡು ಅದನ್ನು ಚಕ್ಲಿ ಒತ್ತೋದಕ್ಕೆ ಹಾಕ್ಕೊಂಡು ನಾನು ಸ್ಟಾರಲ್ಲಿ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ತ್ರೀ ಲೇಯರ್ಸ್ ಏನು ಡಿಸೈನ್ ಬೇಕೋ ಆ ಥರ ತೊಗೊಂಡು ಹೀಗೆ ಕ್ಲೀನಾಗಿ ಪ್ರೆಸ್ ಮಾಡಿಕೊಂಡು ಚಕ್ಲಿ ಮಾಡ್ಕೊಬೇಕು. ನಿಮಗೆ ಸ್ಮಾಲ್ ಬೇಕಂದ್ರೆ ಸ್ಮಾಲ್ ಮಾಡ್ಕೊಳ್ಳಿ, ನಮಗೆ ತುಂಬ ದೊಡ್ಡದಾಗಿ ಚಕ್ಲಿ ಬೇಕು, ಆದ್ದರಿಂದ ನಾನು ನಾರ್ಮಲ್ ಪ್ಲೇಟೆಲ್ಲ ಹಾಕ್ಕೊಂಡು ಈ ಥರ ಎಣ್ಣೆ ಒಳಗಡೆ ಬಿಡ್ತಿದ್ದೀನಿ. ನೋಡಿ ನೀವೇ ಹೇಗೆ ಬಂದಿದೆ ಅಂತ. ಅದೇ ಹಿಟ್ಟಲ್ಲಿ ನಿಪ್ಪಟ್ಟು ಹೇಗೆ ಮಾಡೋದು ನೋಡ್ಕೊಂಬರೋಣ ಬನ್ನಿ. ಸ್ಮಾಲ್ ಚೇಂಜಸ್ ಇದೆ. ನಿಪ್ಪಟ್ಟಿಗೆ ಕಡಲೆ ಬೀಜ, ಕಡಲೆ ಪಪ್ಪನ್ನ ಅರ್ಧಂಬರ್ಧಂ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಕರ್ಬೇವನ್ನ ಹಚ್ಚಿಟ್ಕೊಂಡಿದ್ದೀನಿ. ರೌಂಡಾಗಿ ಲಟ್ಸ್ಕೊಳ್ಳಿ ಮತ್ತು ಎಣ್ಣೆಯಲ್ಲಿ ಕರೀರಿ ಅಷ್ಟೇ. ಈಗ ಚಕ್ಲಿ ನಿಪ್ಪಟ್ಟು ಕೇವಲ ಹತ್ತೇ ನಿಮಿಷದಲ್ಲಿ ರೆಡಿ ಆಯಿತು. ತುಂಬಾ ಸ್ಪೈಸಿ ಇದೆ, ತುಂಬ ಚೆನ್ನಾಗಿದೆ. ನೀವು ಅಷ್ಟೇ ಈವ್ನಿಂಗ್ ಸ್ಕೂಲಿಂದ ಬಂದ ಮಕ್ಕಳಿಗೆ ಕೊಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ, ತುಂಬಾ ರುಚಿಯಾಗಿರುತ್ತೆ. Thank you, thank you so much.